ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನು.
ಡಿಪಾರ್ಟ್ಮೆಂಟ್ ಇದ್ರೆ ಇವ್ರು ಬರ್ಬೇಕು. ಯಾರ್ಯಾರು ಬಂದಿಲ್ಲ ಅಂದ್ರು ನೀವು ಬಂದ್ಬಿಟ್ರೆ ಎಲ್ಲ ಡಿಪಾರ್ಟ್ಮೆಂಟ್ ನಿಮ್ಮ ಅಂಡರಲ್ಲಿ ಬರುತ್ತೆ. ನೀವು ಬಂದು ಕೇಳೇ ಇಲ್ಲ ನಮ್ಮನ್ನ ಏನಂತ.
ಯಾರು
ಬಂದ್ರೆ ಅವಾಗ ಡಿ ಸಿ ಬಂದಾಗ ಬಂದು ನಿಂತ್ಕೊಂಡ್ರಿ, ಹೋದ್ರಿ.
ಇಲ್ಲ, ಅವ್ರು
ನಾವು ಇಲ್ಲಿ ನೋಡಿ ಇಲ್ಲಿ ನೋಡಿ ಏನು ನಿಮ್ಗೆ ಹೇಳ್ಬಿಡ್ತೀನಿ ಸರ್, ಒಂದು ಎರಡು ಮೂರು ನಾಲ್ಕು ಐದು ಜನ you are belongs to S C S T officer. ನಾವು ನಿಮ್ಗೆ ಏನು ಗೊತ್ತೇ ಇಲ್ಲ, ಜನಗಳ ಬಗ್ಗೆ ಕಾಳಜಿ ಇಲ್ಲ. ತಾಲೂಕು ದಂಡಾಧಿಕಾರಿಗಳು ನೀವು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೆ ಮಾಡ್ಬೋದು, ಕಾಳಜಿ ಇಲ್ಲ. ಅಧಿಕಾರದ ಮೇಲೆ ಕೂತ್ಬಿಟ್ಟಿರಾ, ಎಲ್ಲರೂ ಸಲ ಮಾಡ್ತಾರೆ. ಇವ್ರ ಪರಿಸ್ಥಿತಿ ನೀವು ಯಾಕೆ ಅರ್ಥ ಮಾಡ್ಕೊಂಡ್ರಿ? ನಿಮ್ಲಿಂದ ಯಾಕೆ ಅರ್ಥ ಮಾಡ್ಕೊಂತೀರಿ ನೀವು
ಮತ್ತೆ ಈಗ ಟೆಂಡರ್ನಾಗ ಮತ್ತೆ ಹಿಂದೆ ಯಾರು ಬಾಡಿಗೆದಾರ ಇದ್ದಾರೆ ಅವ್ರಿಗೆ ಅವಕಾಶ ಮಾಡಿ ಕೊಟ್ಟಾರಲ್ಲ.
ಸರ್? ನೀವಾರ ಕೇಳಿದ್ರೇನಂತ what is wrong or right ಬಂದು ನೋಡ್ಬೇಕಲ್ಲ ಸರ್.
ಅಲ್ಲ, ಈಗ ನಾನು ವಿಚಾರಣೆ ಮಾಡಿದಂಗೆ ಅಲ್ಲಿ ಇರ್ತಕ್ಕಂಥ ಮನೆಗಳಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಯಾರು ಮೊದಲು ಮೂಲ ಕೆಲಸ ಯೂಸ್ ಮಾಡ್ತಾ ಇದ್ರು ಅವರಿಗೆ ಅವಕಾಶ ಸಿಕ್ಕಿದಾವಂತ ಒಂದು.
ನಾನು ಅದು ಹೇಳ್ತಾ ಇಲ್ಲಿಗ ಅವಕಾಶ ಬೇಕಾಗಿಲ್ರಿ.
ಹಾಂ ಹಾಂ ಕಂಟಿನ್ಯೂ ಮಾಡ್ಬೇಕಂತ
ನಿಮ್ಗೆ ರೂಲ್ಸ್ ಇದ್ರೆ ಅವಕಾಶ ಕೊಡ್ಬೋದು, ಕೊಡದೇ ಇರ್ಬೋದು. ರೂಲ್ಸ್ ಫಾಲೋಅಪ್ ಮಾಡಿ. ಮಿಸ್ಟೇಕ್ ಮಾಡಿದ್ವಿ. ಈಗ ಯಾಕೆ ಬಂತಂದ್ರೆ ಮೊದ್ಲಿಂದ ಅವ್ರಿಗೆ ಮೊದ್ಲೇನು ಚೀಫ್ ಆಫೀಸರ್ ಇದ್ರು ಅವ್ರಿಗೆ ಗೊತ್ತಿತ್ತು, ಇದು ನಮ್ಮ ಪ್ರಾಪರ್ಟಿನೇ ಅಲ್ಲ, ಏನೋ ಕಟ್ಬಿಟ್ಟಿದೀವಿ, ಹಂಗೆ ಬಂದಂಗೆ ಬರಲಿ, ಬಂದಷ್ಟೇ ಬರಲಿ, ರೆಂಟ್ ಬರಲಿ ಅಂತ ತಗೊಂಡು ಹೋಗಿದ್ರು.
ಅಧಿಕೃತ ಅಲ್ಲ.
ಈ ಥರ ಇಲ್ಲಿ ಈಗ ಇವ್ರನ್ನೆಲ್ಲ ಕೇಳ್ಬಿಟ್ರೆ ಅವ್ರನ್ನ ಇವ್ರನ್ನ ಅವ್ರನ್ನ ಸಣ್ಣವ್ರು ಮಾಡ್ದಂಗೆ ಆಗ್ತದೆ. ನಾವು ಅದೇ ಹೇಳಕ್ ಹೋಗಲ್ಲ. ಅವ್ರಿಗೂ ಗೊತ್ತಿದೆ, ಅಲ್ಲಿ ಸಿಬ್ಬಂದಿಗಳು ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಕೆಲಸ ಮಾಡಿರ್ತಾರೆ, ಅವ್ರನ್ನ ಕೇಳ್ಬೇಕಾರೆ. ಅದು ಹೀಗೆ ಹೋಗ್ಬಿಟ್ಟು ನೀವೇ ನೋಡ್ಬಿಡ್ರಿ ಸರ್. ಈಗ ಅಲ್ಲಿ ಎಡ್ಜಲ್ಲಿಂದ ನೋಡ್ಕೊಂತ ಬರ್ರಿ, ಆ ರೋಡ್ ಬಾರ್ಡ್ರಲ್ಲಿ ರೋಡಲ್ಲಿ ಐತೆ ಅಥವಾ ಏನಾದ್ರು ಬೇರೆ ಸಪ್ರೇಟ್ ಜಾಗದಲ್ಲಿ ಕಟ್ಟಾರ ನೋಡ್ರಿ. ನಾವು ಈಗ ಯಾಕೆ ಈ ಮೂಲ ಪ್ರಶ್ನೆ ಮಾಡ್ತೀವಿ ಅಂದ್ರೆ, ಯಾವಾಗ ನಮಗೆ ಧಕ್ಕೆ ತಂದ್ಬಿಟ್ಟು ನಮಗೆ ಅನ್ಯಾಯ ಮಾಡಿದಾಗ ಮತ್ತೆ ಅನ್ಯಾಯ ಕೇಳೋ ತಾಕತ್ತು ನಮ್ಗೆ ಬಂದಿದೆ, ನಾನು ನಾಲೆಜ್ ಐತೆ, ಕಾನೂನು ಇದೆ, ಕಾನೂನು.